ತಂದೆಗೆ ಯಾರೋ ಹೇಳಿರ್ತಾರೆ, ಇವನೊಂದ ದೊಡ್ಡ ಚಕ್ರವರ್ತಿ ಆಗ್ತಾನೆ, ಅವನ ಜಾತಕ ನೋಡಿ. ಅವನಿಗೆ ಮೂರು ಕಾಣ್ತದೆ, ಜರ, ವ್ಯಾಧಿ, ಮೃತ್ಯು. ನನಗೆ ಮೂರು ಪ್ರಶ್ನೆ ಬಂದಿದೆ, ನಾನು ಊರು ಹೊರಗೆ ತಪಸ್ಸಿಗೆ ಹೊರಟಿದ್ದೀನಿ, ತಪಸ್ ಮಾಡಿ ಸತ್ಯ ತಿಳ್ಕೊಂಡು ವಾಪಸ್ ಬರ್ತೀನಿ. ನಮ್ಮನೇಲಿ ಮೃತ್ಯುವನ್ನು ನೋಡಿದ್ದೀವಿ, ಕಾಯಿಲೆಯನ್ನು ನೋಡಿದ್ದೀವಿ, ಗಲಾಟೆ ನೋಡಿದ್ದೀವಿ, ದುಃಖವನ್ನು ನೋಡಿದ್ದೀವಿ, ಪದೇ ಪದೇ ನೋಡ್ತಾನೂ ಇದ್ದೀವಿ. ನಮಗೆ ಈ ಪ್ರಶ್ನೆ ಇವತ್ತಿನ ತನಕ ಬರಲಿಲ್ಲ, ಇದನ್ನು ದಾಟೋದು ಹೇಗೆ? ಬುದ್ದ ಪೂರ್ಣಿಮೆ ಇತ್ತು, ಎಲ್ಲರೂ ಅದರ ಬಗ್ಗೆ ಮಾಹಿತಿ ಬೇಕು ಅಂತ. ಆಲ್ರೆಡಿ ಬುದ್ದ ಪೂರ್ಣಿಮೆ ಬಗ್ಗೆ ಜನ ಅವರಿಗೆ ಗೊತ್ತಿರೋ ಬುದ್ಧನ ಬಗ್ಗೆ ಎಲ್ಲ ಹೇಳಿದ್ದಾರೆ. ಬುದ್ದ ಪೂರ್ಣಿಮೆಗೆ ಪ್ರಾಕ್ಟಿಕಲ್ ಆಗಿ ನಾನು ಅದನ್ನು ತಗೊಂಡ್ರೆ ಬುದ್ಧಿ ಇದ್ದವನ ಪೌರ್ಣಿಮೆ ಬುದ್ದ ಪೂರ್ಣಿಮೆ ಅಂತ. ಯಾವ ಥರ ಬುದ್ಧಿ? ಕ್ಲಾರಿಟಿ ಇರೋ ಬದುಕು, ಕ್ಲಾರಿಟಿ ಇರೋ ನಡವಳಿಕೆ, ಕ್ಲಾರಿಟಿ ಇರೋ ನುಡಿ ಮತ್ತು ನಡೆ, ಇದೆರಡೂ ಇದ್ದಾಗ ಅವನನ್ನು ಬುದ್ಧ ಅಂತ ಕರೀತಾರೆ. ಬುದ್ಧನಿಗೆ ಇದೆರಡಿತ್ತು. ತಾನು ಮಾಡೋ ಕೆಲಸ ಏನು, ತನ್ನ ಉದ್ದೇಶ ಏನು, ತಾನೇನನ್ನು ಮಾಡ್ತಾ ಇದ್ದೀನಿ, ಈ ಮೂರು ಕ್ಲಾರಿಟಿ ಬುದ್ಧನಂತರ ಇತ್ತು. ಬುದ್ಧನನ್ನು ಮೂರು ಭಾಗ ಮಾಡಿ ನೋಡಿದರೆ ಅವನು ಹುಟ್ಟು ಯಜ್ಞದಿಂದಾಗಿದ್ದಂತೆ. ರಾಮನ ಹುಟ್ಟು ಹೇಗಾಯಿತು, ಬುದ್ಧನ ಹುಟ್ಟು ಹಾಗೆ ಆಗಿತ್ತು. ಬುದ್ಧನ ತಂದೆಗೆ ಮಕ್ಕಳಿಲ್ದಿದ್ದಾಗ ಮಹಾಯಾಗ ಮಾಡ್ತಾರೆ. ಆ ಯಾಗದ ಫಲವಾಗಿ ಅಗ್ನಿಯಿಂದ ಬಂದ ಪಾಯಸ ಪ್ರಸಾದದಿಂದ ಅವನು ಹುಟ್ಟೋದು. ಕಾರಣ ಹಾಗಾದರೆ ಹ್ಯೂಮನ್ ಸ್ಪರ್ಮಿಂದ ಅವ ಹುಟ್ಟಲಿಲ್ಲ ಅಂತಾಯಿತು. ರಾಮ ಹುಟ್ಟಿದ್ದು ದಶರಥನ ವೀರ್ಯದಿಂದಲ್ಲ, ಅಗ್ನಿಯಲ್ಲಿ ಸಿಕ್ಕ ಪಾಯಸದ ಮಹಾಪ್ರಸಾದವನ್ನು ಕೈಕೇಯಿ ಸ್ವೀಕಾರ ಮಾಡಿ, ಪ್ರಸಾದ ಅಂದರೆ ಪ್ಯೂರಿಫೈಡ್ ಸೋಲುಗಳು ಬರ್ತಾ ಭಗವಂತನ ಪ್ರಸಾದದಿಂದ ಬರ್ತಾರಂತೆ. ಚಂದ್ರಶೇಖರ ಭಾರತಿಗಳು ಗೋಕರ್ಣ ಪ್ರಸಾದದಿಂದ ಹುಟ್ಟಿದರು, ಪುತ್ತೂರಾಜ್ಯ ರಾಮೇಶ್ವರನ ಪ್ರಸಾದದಿಂದ ಹುಟ್ಟಿದವರು. ಎಲ್ಲ ಮಾಸ್ಟರ್ಸ್ಗಳನ್ನು ನಾವು ಪಾಸ್ಟ್ ತಗೊಂಡಾಗ ಕಾಮನ್ ಫ್ಯಾಕ್ಟ್ರ್ ಸಿಗೋದೊಂದು ತಪಸ್ಸು, ಇಲ್ಲ ಯಜ್ಞ, ಇನ್ನೊಂದು ಪ್ರಸಾದ. ಮೂರು ಯಾವಾಗಲೂ ಕಾಮನ್ ಫ್ಯಾಕ್ಟ್ರು. ಅದೇ ಬುದ್ಧನ ಜೀವನವನ್ನು ನಾವು ನೋಡಿದಾಗ ಅವನ ಹುಟ್ಟು ಅಗ್ನಿ ಅಂದರೆ ಪಂಚಭೂತಗಳಲ್ಲಿ ಪವಿತ್ರವಾದ ವಸ್ತು. ಆ ಅಗ್ನಿಯ ಸಾನ್ನಿಧ್ಯದಲ್ಲಿ ಅಗ್ನಿ ಮೂಲಕವಾಗಿ ಬಂದ ಪಾಯಸ ಪ್ರಸಾದದಿಂದ ಅಥವಾ ಹುತ ಪ್ರಸಾದ ಅಂತಲೂ ಹೇಳಬಹುದು. ಆ ಹುತ ಪ್ರಸಾದವನ್ನು ಬುದ್ಧನ ತಾಯಿ ಸ್ವೀಕಾರ ಮಾಡಿದ ಮೇಲೆ ಅವಳಿಗೆ ಕನಸಲ್ಲಿ ಮಹಾವೀರ ಹುಟ್ಟಬೇಕಾದ್ರೆ, ರಾಮ ಹುಟ್ಟಬೇಕಾದ್ರೆ, ಬುದ್ಧ ಹುಟ್ಟಬೇಕಾರೆಲ್ಲ ಪವಿತ್ರ ಸಂಕೇತಗಳು ಕಾಣುತ್ತಂತೆ. ಛತ್ರ, ಚಾಮರ, ಗಜ, ತಾವರೆ. ಬುದ್ಧನ ತಾಯಿಗೆ ಕನಸು ಬೀಳ್ತದೆ, ತಾವರೆ ಬಂದವಳ ಗರ್ಭಪ್ರವೇಶ ಮಾಡು.
ಪದ್ಮ ಪದ್ಮ ಅಂದರೆ ಪದ್ಮನಾಭ, ವಿಷ್ಣು ಅಂತ ಅರ್ಥ. ವಿಷ್ಣುವಿನ ವೈರಾಗ್ಯ ಅವತಾರವನ್ನು ಬುದ್ಧಾವತಾರ ಅಂತ ಹೇಳ್ತಾರೆ. ಒಂದು ಪಾರ್ಟ್ ಆಯ್ತು, ಆ ಹುಟ್ಟಿನ ಅನಾಲಿಸಿಸ್ ಮಾಡಿದೆ. ಮತ್ತು ಅವನ ಬೆಳವಣಿಗೆ. ಬುದ್ಧ ತಂದೆಗೆ ಯಾರೋ ಹೇಳಿರ್ತಾರೆ, ಇವನೊಂದು ದೊಡ್ಡ ಚಕ್ರವರ್ತಿ ಆಗ್ತಾನೆ ಅವನ ಜಾತಕ ನೋಡಿ, ಇಲ್ಲ ಮಹಾ ವೈರಾಗಿ ಆಗ್ತಾನೆ, ಅಪ್ಪನಿಗೆ ಹೆದರಿಕೆ ಆಗ್ತದೆ, ಸಾಮ್ರಾಜ್ಯ ಎಲ್ಲ ಹಾಳಾಗ್ತದೆ ಅಂತ ಹೇಳಿ ಅವನೊಂದು ದೊಡ್ಡ ಪ್ಯಾಲೇಸ್ ಕ್ರಿಯೇಟ್ ಮಾಡಲಿ, ಅದರೊಳಗೆಲ್ಲ ಭೋಗ ವಸ್ತುಗಳು, ಹೆಣ್ಣು, ಚಿನ್ನ, ಹಣ್ಣು, ಉದ್ಯಾನವನ, ಏನೆಲ್ಲ ಸಮಾಜದಲ್ಲಿ ಸ್ವರ್ಗ ಅಂತ ಹೇಳ್ತಾರೆ ಅದನ್ನು ಸೃಷ್ಟಿ ಮಾಡಿ ತನ್ನ ಮಗನನ್ನು ಅರಮನೆ ಗೇಟಿಂದ ಹೊರಗೆ ಹೋಗದಿದ್ದಾಗ ನೋಡ್ಕೊಂಡಿರ್ತಾರೆ. ಅವನಿಗೆ ದುಃಖದ ಛಾಯೆಯೇ ಬರಬಾರ್ದು ಅಂತ ಅಷ್ಟು ಪ್ರೊಟೆಕ್ಟ್ ಮಾಡಿರ್ತಾರೆ ಅವನಪ್ಪ. ವಿಧಿ ಹಾಗಲ್ಲಲ್ಲ. ಹಾಗೆ ಒಂದಿನ ಬುದ್ಧನ ಡ್ರೈವರ್ ಚೆನ್ನ ಅಪ್ಪ ಇಲ್ಲಿದ್ದಾಗ ಹೊರಗೆ ಸುತ್ತ ಹಾಕೊಂಬರೋಣ ಅಂತ ಕರ್ಕೊಂಡು ಹೋಗ್ತಾರೆ. ಆ ಕರ್ಕೊಂಡು ಹೋದಾಗ ಅವನಿಗೆ ಮೂರು ಕಾಣ್ತದೆ, ಜರ, ವ್ಯಾಧಿ, ಮೃತ್ಯು. ಒಂದು ಕಡೆ ಗಲಾಟೆ ಆಗ್ತಿರುತ್ತೆ. ಬುದ್ಧ ಕೇಳ್ತಾನೆ ಚೆನ್ನನ ಹತ್ರ, ಈ ಕುಸ್ತಿ ಕಾಮನ್ ಅಂತ. ಹಾಂ, ಆಸ್ತಿ ಎಲ್ಲ ಇದ್ದರೆ ಕುಸ್ತಿ ಕಾಮನ್ ಅಂತ ಅವನು ಉತ್ತರ ಕೊಡ್ತಾನೆ. ನನ್ನ ಜೀವನದಲ್ಲೂ ಬರುತ್ತಾನೆ, ನನ್ನ ಜೀವನದಲ್ಲೂ ಬರುತ್ತೆ, ನಿನ್ನ ಜೀವನದಲ್ಲೂ ಬರುತ್ತೆ ಅಂತ ಫಸ್ಟು ಪ್ರಶ್ನೆ ಬಂತವನು. ಎರಡನೇದು, ಬುದ್ಧ ಮತ್ತು ವಾಪಸ್ ಹೋಗ್ಬೇಕಾದ್ರೆ ಒಂದು ಮನೇಲಿ ಒಬ್ಬ ಸತ್ತೋಗಿರ್ತಾನೆ, ಅವನನ್ನು ಎತ್ಕೊಂಡು ಹೋಗ್ತಿರ್ತಾನೆ. ಚೆನ್ನನ ಹತ್ರ ಕೇಳ್ತಾನೆ, ನಾನು ಸಾಯ್ತೀನಿ, ನಾನು ಸಾಯ್ತೀನಿ, ನೀನು ಸಾಯ್ತೀನಿ, ಟೈಮು ಬೇರೆ. ಎರಡನೇದು ಪ್ರಶ್ನೆ ಹುಟ್ಟುಕೊಳ್ತಾವನಿಗೆ. ಒಂದನೇದು ಕುಸ್ತಿ ಅಸೂಯೆ, ಅದನ್ನು ಜರ ಅಂತ ಹೇಳ್ಬೋದು. ಎರಡನೇದು ವ್ಯಾಧಿ, ಮೃತ್ಯು, ಮರಣ. ಕಾಯಿಲೆಯನ್ನು ನೋಡ್ತಾನೆ, ಮೃತ್ಯುವನ್ನು ನೋಡ್ತಾನೆ, ಗಲಾಟೆಯನ್ನು ನೋಡ್ತಾನೆ. ಈ ಮೂರನ್ನು ನೋಡಿ ಬುದ್ಧನಿಗೊಂದು ಪ್ರಶ್ನೆ ಹುಟ್ಟುತ್ತೆ, ಇದರಿಂದ ದಾಟೋದು ಹೇಗೆ? ಈ ಮೂರೂ ಭಯ ನನ್ನನ್ನು ಸಾಯೋ ತನಕ ಕಾಡುತ್ತಲ್ಲ, ಕೊನೆ ಭಯವೇ ಸಾವು, ಆ ಭಯವನ್ನು ನಾನು ದಾಟಬೇಕು. ರಾತ್ರಿ ಇಡೀ ನಿದ್ದೆ ಬರೋದಿಲ್ಲ ಅವನಿಗೆ. ಒಂದು ತಿಂಗಳು ಇದನ್ನು ಯೋಚನೆ ಮಾಡಿ ತನ್ನ ಹೆಂಡತಿ ಕರೆದು ಹೇಳ್ತಾನೆ, ನಾನು ತಪಸ್ಸಿಗೆ ಹೋಗೋ ಬರೋ ತನಕ ನಿನ್ನ ರಾಜ್ಯ ನೋಡುಕೋ, ನನಗೆ ಮೂರು ಪ್ರಶ್ನೆ ಬಂದಿದೆ, ನಾನು ಊರು ಹೊರಗೆ ತಪಸ್ಸಿಗೆ ಹೊರಟಿದ್ದೀನಿ, ತಪಸ್ಸು ಮಾಡಿ ಸತ್ಯ ತಿಳ್ಕೊಂಡು ವಾಪಸ್ ಬರ್ತೀನಿ. ನೋಡಿ, ಎಷ್ಟೋ ಜನ ಗೃಹಸ್ಥರು ಧ್ಯಾನ ಇದೆಲ್ಲ ಮಾಡ್ತಾ ಈ ದಾರಿಯಲ್ಲಿ ಹೇಳ್ಬೋದು ತನ್ನ ಬುದ್ಧ ಹೆಂಡತಿಗೆ ಹೇಳ್ದಾಗೆ. ಈಗಿನವ್ರು ಹಂಗಲ್ಲ, ನೀ ಸಾಯಿ ನಾನು ಹಿಮಾಲಯಕ್ಕೆ ಹೊರಟೇನಿ, ಆ ಕರ್ಮಕ್ಕೆ ಮದುವೆ ಆಗ್ಲಿಕ್ಕೆ ಹೋಗ್ಬಾರ್ದು, ಇನ್ನೊಬ್ಬರು ಭಾವನೆ ಜೊತೆಗೆ ಆಟ ಆಡೋದು ಯಾಕೆ? ಇವನ ದಾರಿ ಇದೇ ಸ್ಪಷ್ಟ ಅಂತಾಗಿದ್ರೆ ಇನ್ನೊಂದು ಹೆಣ್ಣಿನ ಮನಸ್ಸಿನ ಜೊತೆಗೆ ಆಟ ಆಡ್ಲಿಕ್ಕೆ ಹೋಗಬಾರ್ದು. ಇದು ಬುದ್ಧನಿಂದ ಈಗಿನ ಏನು ಹೈಫೈ ಧ್ಯಾನ ಕಲಿಯೋ ಗೃಹಸ್ಥರು ಕಲ್ತುಕೊಳ್ಳಬೇಕಾದ ಒಂದು ಕ್ವಾಲಿಟಿ. ಇನ್ನೊಂದು ನಾನು ಹೇಳಿದಾಗೆ ಮೂರು ಪ್ರಶ್ನೆ. ಈ ಪ್ರಶ್ನೆ ನಮ್ಮ ಜೀವನದಲ್ಲಿ ಎಷ್ಟೋ ಸಲ ಬಂದೋಗಿದೆ, ಆದರೆ ನಮಗೆ ಅದು ಪ್ರಶ್ನೆಯೇ ಅನಿಸಿಲ್ಲ. ಯಾಕೆ? We are adjustable.
ನಾವು ನಮ್ಮನೇಲಿ ಮೃತ್ಯುವನ್ನು ನೋಡಿದ್ದೀವಿ, ಕಾಯಿಲೆಯನ್ನು ನೋಡಿದ್ದೀವಿ, ಗಲಾಟೆ ನೋಡಿದ್ದೀವಿ, ದುಃಖವನ್ನು ನೋಡಿದ್ದೀವಿ, ಪದೇ ಪದೇ ನೋಡ್ತಾನೂ ಇದ್ದೀವಿ. ನಮಗೆ ಈ ಪ್ರಶ್ನೆ ಇವತ್ತಿನ ತನಕ ಬರಲಿಲ್ಲ, ಇದನ್ನು ದಾಟೋದು ಹೇಗೆ? ಇದನ್ನು ದಾಟಿದರೆ ಆ ಹ್ಯಾಪಿನೆಸ್ ಇರುತ್ತೆ. ಇದು ಬುದ್ಧ ಪೂರ್ಣಿಮೆಗೆ ಈ ಪ್ರಶ್ನೆ ಬಂತು ಅಂದರೆ ನೋಡಿ, ಬುದ್ದ ಪೂರ್ಣಿಮೆ ಆಯ್ತು ಅವತ್ತು ನಿಮಗೆ. ಬುದ್ಧ ಪೂರ್ಣಿಮೆಯ ಒಂದು ಸ್ಟೆಪ್ ಇಟ್ರಿ, ಓ ಇದೆಲ್ಲ ನನಗೂ ಇದೆ ನನ್ನ ಸುತ್ತನೂ, ಬುದ್ಧನಿಗೆ ಮಾತ್ರ ಅಲ್ಲ, ಬುದ್ಧನಿಗೆ ಒಂದು ಸಲ ಬಂತು ಜೀವನದಲ್ಲಿ, ನನ್ನ ಜೀವನ ಇಡೀ ಬರ್ತಾ ಉಂಟಿದು, ಇದನ್ನು ದಾಟಬೇಕು ನಾನು ಹೇಗಾದರೂ ಮಾಡಿ. ಬುದ್ಧ ಏನು ಮಾಡ್ದ, ಫಸ್ಟ್ ಹೋಗಿ ಜೈನ ಮುನಿಗಳ ಹತ್ರ ಹೋದ, ಅವನಿಗೆ ಅಲ್ಲೂ ಸೊಲ್ಯೂಷನ್ ಅಷ್ಟು ತೃಪ್ತಿ ಆಗಲಿಲ್ಲ. ಕೊನೆಗೆ ಮತ್ತೆ ವೇದ ಓದೋರ ಹತ್ರ ಹೋದ, ಅಲ್ಲೂ ತೃಪ್ತಿ ಆಗಲಿಲ್ಲ. ಇನ್ನು ಮುಂದೆ ಹೋಗಿ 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 ಒಮ್ಮೆ ಅವನೇ ಕೂತ್ಕೊಂಡ ಒಂದು ಅಶ್ವತ್ಥ ವೃಕ್ಷದ ಕೆಳಗೆ ತನ್ನ ಪ್ರಶ್ನೆಗೆ ತಾನೇ ಉತ್ತರ ಹುಡುಕ್ಲಿಕ್ಕೆ ಶುರು ಮಾಡ್ದ. ಆಧ್ಯಾತ್ಮದವರಿಗೆ ಎರಡು.